ಇನ್ನು ನಮ್ಮ guarantee news ಮತ್ತು ಆರ್ಟ್ಸೆಕ್ಸ್ ವತಿಯಿಂದ ಕಲ್ಪತರು ನಾಡಿನಲ್ಲಿ ರಂಗೋಲಿ ಹಬ್ಬ 2026ಕ್ಕೆ ಅದ್ಧೂರಿ ಚಾಲನೆ ಸಿಕ್ಕಿದೆ. ಈ ರಂಗೋಲಿ ಹಬ್ಬದಲ್ಲಿ ಜಿಲ್ಲೆಯಾದ್ಯಂತ ನೂರಾರು ಸ್ಪರ್ಧಿಗಳು ರಂಗು ರಂಗಿನ ರಂಗೋಲಿಯ ಮೂಲಕ ಎಲ್ಲರ ಗಮನ ಸೆಳೆದರು. ಈ ಕುರಿತ ವರದಿ ಇಲ್ಲಿ.
ರಂಗು ರಂಗಿನ ರಂಗೋಲಿಯ ಕಲರವದಿಂದ ಮೇಳೈಸಿತ್ತು. ಇಂತಹ ಅದ್ಭುತ ಕ್ಷಣಕ್ಕೆ ಕಾರಣವಾಗಿದ್ದು ನಿಮ್ಮ guarantee news ಹಾಗೂ ಆಡ್ ಸಿಕ್ಸ್ ಆಯೋಜಿಸಿದ ರಂಗೋಲಿ ಹಬ್ಬ. ಈ ಸ್ಪರ್ಧೆಗೆ ಜನರಿಂದ ಸಖತ್ ಮೆಚ್ಚುಗೆ ದೊರೆತಿದೆ. ತುಮಕೂರು ನಗರ ಅಲ್ಲದೆ ಜಿಲ್ಲೆಯ ತಾಲೂಕಿನ ಗ್ರಾಮೀಣ ಪ್ರದೇಶಗಳಿಂದ ಮಹಿಳೆಯರು, ಯುವತಿಯರು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗಿಯಾಗಿ ನಾನಾ ನೀನಾ ಅಂತ ಸ್ಪರ್ಧೆ ಬಣ್ಣಗಳನ್ನ ಹಿಡಿದು ಮೈದಾನ ತುಂಬೆಲ್ಲ ಕಲರ್ಫುಲ್ ರಂಗೋಲಿ ಚಿತ್ತಾರ ಮೂಡಿಸಿದ್ರು. ಸ್ಪರ್ಧೆಯಲ್ಲಿ 50 ಮಂದಿ ಸ್ಪರ್ಧಿಗಳು ಭಾಗಿಯಾಗಿ ರಂಗೋಲಿ ಬಿಡಿಸಿ ಅದಕ್ಕೆ ಬಣ್ಣಗಳನ್ನ ಹಾಕಿ ತಮ್ಮ ಪ್ರತಿಭೆಯ ಮೂಲಕ ಗಮನ ಸೆಳೆದರು. ಪ್ರಥಮ ಸ್ಥಾನವನ್ನ ಕಾವ್ಯ ಎಸ್ ಗಿಟ್ಟಿಸಿಕೊಂಡ್ರು. ದ್ವಿತೀಯ ಸ್ಥಾನವನ್ನ ನಿರ್ಮಲಾ ಹಾಗೂ ಮೂರನೇ ಸ್ಥಾನವನ್ನ ನಾಗಮಣಿ ತಮ್ಮದಾಗಿಸಿಕೊಂಡ್ರು.
ರಂಗೋಲಿ ರಂಗೋಲಿ ರಂಗಾದ ರಂಗೋಲಿ, ರಂಗೋಲಿ ರಂಗೋಲಿ ರಂಗಾದ ರಂಗೋಲಿ.
ತುಮಕೂರು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಹಾಗೂ ವಿದ್ಯಾವಾಹಿನಿ ಸಮೂಹ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥ ಪ್ರದೀಪ್ ಕುಮಾರ್ ಸ್ಪರ್ಧಿಗಳನ್ನ ಬಿಡಿಸಿ ನವೀನ ಮಾದರಿಯ ರಂಗೋಲಿಗಳನ್ನ ವೀಕ್ಷಣೆ ಮಾಡಿ ಖುಷಿಪಟ್ರು. ನೆನಪಿನ ಕಾಣಿಕೆ ಸ್ಪರ್ಧಿಗಳಿಗೆ ಪ್ರಶಂಸನಾ ಪತ್ರಗಳನ್ನ ವಿತರಿಸಿದ್ರು. ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
guarantee news ಆಟ್ ಸಿಕ್ಸ್ ಅವ್ರ ವತಿಯಿಂದ ಆಯೋಜನೆ ಆಗಿರುವ ರಂಗೋಲಿ ಸ್ಪರ್ಧೆ ಹನುಮಂತಪುರ ಬಯಲಾಂಜನೇಯ ಸ್ವಾಮಿ ದೇವಸ್ಥಾನ ಮುಂಭಾಗ ಸುಮಾರು 60 ಮಹಿಳೆಯರು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ರಂಗೋಲಿ ಅನ್ನೋದು ನಮ್ಮ ಸಂಸ್ಕೃತಿ. ಈ ಸಂಕ್ರಾಂತಿ ಒಂದು ವಾತಾವರಣನೇ ಸೃಷ್ಟಿಯಾಗಿದೆ ಅಂತ ಹೇಳಬೇಕು ಒಂದು. ಎರಡನೆಯದು, ರಂಗೋಲಿ ಕಾಂಪಿಟೇಷನಿಂದ ಇಲ್ಲಿರುವ ಸ್ಥಳೀಯ ಮಹಿಳೆಯರಿಗೆ ಒಂದು ಅವಕಾಶ ಅಂತ ಹೇಳಬೇಕು. ಪ್ರತಿಯೊಬ್ಬರು ಕೂಡ ಒಬ್ರಿಗಿಂತ ಒಬ್ಬರು ತುಂಬ ಚೆನ್ನಾಗಿ ರಂಗೋಲಿಯನ್ನು ಬಿಡಿಸಿದ್ದಾರೆ.
ಇನ್ನು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಬಹುಮಾನ ಪಡೆದುಕೊಂಡ ಸ್ಪರ್ಧಿಗಳು ತಮ್ಮ ಅನಿಸಿಕೆ ಕೂಡ ವ್ಯಕ್ತಪಡಿಸಿದ್ರು.
15 ದಿವಸದಿಂದ ಹೇಳ್ತಾ ಇದ್ರು, ಈ ಥರ ಇದೆ ಫಂಕ್ಷನ್ ಅಂದ್ಬಿಟ್ಟು, ರಂಗೋಲಿ ಕಾಂಪಿಟೇಷನ್ ಇದೆ ಅಂತ. ಪಾರ್ಟಿಸಿಪೇಟ್ ಮಾಡಬೇಕು ಅಂತ ತುಂಬ ಟ್ರೈ ಮಾಡಿದೆ, ಸಿಕ್ತು, ಆಯಿತು, ಗೆದ್ದಿದ್ದೀನಿ, ಖುಷಿ ಆಗ್ತಿದೆ. ತುಂಬ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ.
ಈ ಕಾರ್ಯಕ್ರಮಕ್ಕೆ ಮಾಜಿ ಮೇಯರ್ ಲತಾ ರವೀಶ್ ಕೂಡ ತೀರ್ಪುಗಾರರಾಗಿ ಪಾಲ್ಗೊಂಡು ಗಮನ ಸೆಳೆದ್ರು. ತೀರ್ಪುಗಾರರು ಯಾವ ರಂಗೋಲಿಗೆ ಎಷ್ಟು ಮಾರ್ಕ್ಸ್ ಕೊಡಬೇಕು ಅನ್ನೋದು ಗೊತ್ತಾಗದೆ ಗೊಂದಲಕ್ಕೆ ಸಿಲುಕುವಂತಾಗಿತ್ತು. ಅಷ್ಟು ಚೆನ್ನಾಗಿ ಒಬ್ಬರಿಗಿಂತ ಒಬ್ಬರು ರಂಗೋಲಿ ಬಿಡಿಸಿದ್ರು. ರಂಗೋಲಿ ಸ್ಪರ್ಧೆ ಆಯೋಜಿಸ್ತಿರೋ ಗ್ಯಾರಂಟಿ ನ್ಯೂಸ್ಗೆ ತುಮಕೂರು ಜಿಲ್ಲೆಯ ಜನರು ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಕ್ಯಾಮರಾಮ್ಯಾನ್ ಮಹೇಶ್ ಜೊತೆ ಟಿ ಯೋಗೀಶ್ ಹಾಗೂ ಕವನ ಶಿವಣ್ಣ, ತುಮಕೂರು.